Like, share, subscribe.
Hi guys, welcome back to my YouTube channel. So ಎಂಚೊಲ್ಲರು ಮಾತೆರ್ಲ? I hope ನಿಕಲು ಮಸ್ತ್ ಹುಷಾರುಲ್ಲರ್ ಪಂದು ಎಂದೆ. ಯಾನ್ಲ ಆತೆ ಮಸ್ತ್ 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 ಹುಷಾರುಲ್ಲ. ಅಂಚೆನೆ ಇನಿ ಎಂಕಲ್ ಪೋವೊಂದುಲ್ಲ ಎನ್ನ ಮೆಗ್ಗೆನ ಬಾಲೆದ ಬರ್ಡೇನು ಸೆಲೆಬ್ರೇಟ್ ಮಲ್ಪೆರೆ. ಸೊ ಆ ಬಾಲೆಗಿನಿ ಒಂಜನೇ ವರ್ಷ ಕಂಪ್ಲೀಟ್ ಆಪುಂಡು. ಸೊ ನಿಕಲ್ನ ಆಶೀರ್ವಾದಲ ಆ ಬಾಲೆದ ಮಿತ್ತು ಉಪ್ಪಡ್. ಅಂಚೆನೆ ಎನ್ನ ಚಾನಲ್ನ ಸುರುಟು ತೂವೊಂದಿತ್ತಂಡ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪುನ ಮರಪೊಡ್ಚಿ. ಎನ್ನ ವಿಡಿಯೋ ಇಷ್ಟ ಆದಿತ್ತನ ಲೈಕ್ ಬಟನ್ ಪ್ರೆಸ್ ಮಲ್ಪುನ ಮದಪೊಡ್ಚಿ. ಅಂಚೆನೆ ಎಂಕಲ್ ಇನಿ ಬಾಲೆದ ಬರ್ಡೇದ ಸೆಲೆಬ್ರೇಷನ್ ವಾ ರೀತಿ ಆಚರಣೆ ಮಂತ ಪಂದು ಫುಲ್ ವೀಡಿಯೋನ ನಿಕಲ್ನೊಟ್ಟಿಗೆ ಪಟ್ಟೋಡು ಪಂದು ಎಂದೆ. ಸೊ ಐಕೋಸ್ಕರ ವಾಚ್ ಮಲ್ಪಲೆ.
ಎಲ್ಲ ಸಹೃದಯ ಬಂಧುಗಳು ಕೂಡ ಬರ್ತ್ಡೇ ಸೆಲೆಬ್ರೇಷನ್ ಬೈದಿನ ಚಿತ್ರನ ಮಾತ ಬಿನ್ನೆರೆಗ್ಲ ಸುರುಕಾದ ಸ್ವಾಗತನ ಬೈಕೊಂದು. ಪಂಚವರ್ಣದ ಮಣ್ಣು, ನಾಗನಡೆ ಸರ್ಪಚಿಡೆ ಬಲಿಪ ಬಾಯ್ದ ಕಣ್ಣು ಅಚಿಂತನ ಬಾರಿ ಪರಮ ಪವಿತ್ರವಾಣಿ ಚಿತ್ತನ ನಾಡು ಬಂದು ಕೆಂಡ ಅವು ನಮ್ಮ ತುಳುವ ನಾಡಿಗೆ. ಮುಕ್ಕೋಟಿ ದೇವೇರನ್ನು ಸಿಗಿತೊಂದು ಸಂಸ್ಕಾರ ಸಂಸ್ಕೃತಿಯನ್ನು ಲೋಕಗೋಪರಡೊಂದು ಬದುಕಿದ ಮೂಲ ಅರ್ಥನ ಕಲ್ಪಾಣಿ ಚಿತ್ತನ ನಮ್ಮ ಸನಾತನ ಹಿಂದೂ ಧರ್ಮ. ಸನಾತನ ಹಿಂದೂ ಧರ್ಮಡೆ ಕಾರ್ಯಕ್ರಮ ಎಲ್ಲೆ ಮಟ್ಟದ ವಡೆ ಮಲ್ಲ ಮಟ್ಟದ ವಡೆ ಬಾರಿ ಪೊರ್ಲ ಕಂಟಡಿ ಶುರುವಾದಿ ಅದೇ ಪೊರ್ಲ ಕಂಟಡಿ ಮುಗಿತಲ್ಲ ತೂವಡು ಬಂದಿತ್ತ ನಂಡ ಮಾತ ವಿಘ್ನಲ್ಲ ತಟ್ಟು ಪಾರವನು ಚಿತ್ತನ ಮಲ್ಲ ದೇವೇರೇ ಸುರೂತ ಪೂಜೆಯನ್ನು ಸ್ವೀಕಾರ ಚಿತ್ರ ದೇವರವು ಮಹಾಗಣಪತಿ ದೇವರಿಗೆ. ಆ ಮಹಾಗಣಪತಿ ದೇವರನ್ನ ಅನುಗ್ರಹ ನಟ್ಟದೆ ಈ ಜಾಗಿನ ಕಾಪುನ ಚಿತ್ತನ ಮಮಲ್ಲ ಶಕ್ತಿ ಕತ್ರಿದ ಮಂಜುನಾಥ ದೇವರನ್ನ ಅನುಗ್ರಹ ನಟ್ಟು ನಿಮಿತ್ತ ಪೊರ್ಲ ಕಂಠದ ಕಾರ್ಯಕ್ರಮ ಶುರು ಮಾಡ್ಕೊಂಡು ಚಿತ್ರನ ಕೊಡ್ತು. ನನ ನಮಸ್ವಿನ ಬರ್ತಡೆ ನನಾದ ಪೊರ್ಲ ಅವಡು ಕಾರ್ಯಕ್ರಮದ ಕಡೆ ಮುಟ್ಟಲು ರೀತಿಯ ತೊಂದರೆ ಅಡಚಣೆ ಬರಂದೆ ನಿರ್ವಿಘ್ನವಾದ ಸಾಗೋಡಂಡ ವೇದಿಕೆದ ಮಿತ್ತಡಿ ದೀಪನ ಅರಳಾದೆ ದೀಪನ ಪ್ರಚುರಣೆ ಮಧ್ಯದ ಕಾರ್ಯಕ್ರಮಕ್ಕೆ ಅತ್ಯಂತ ಅದ್ಭುತವಾದ ಚಿತ್ರನ ಚಾಲನೆ ಕೊರಪಣ ನಮ್ಮ ಆದ್ಯ ಕರ್ತವ್ಯ. I would like to welcome on the stage ನಮ್ಮ ನಮಸ್ವಿನ ಪಪ್ಪ ಅಮ್ಮ ದಮಂತಿ ವೇದಿಕೆ ಬರಡು ಬಂದಕ್ಕಿನದಿಲ್ಲ ಪೃಥ್ವಿ ಬೊಕ ಅಭಿಷೇಕನ್ನ ಬೊಕ ಗೀತಾ ಕವಲೇರು ಆರ್ನ ದೇವತೆ ವೇದಿಕೆ ಬಲೆ ನೇತ್ರ. ಬಲಿ ಪೂರ್ವ ಕಾರ್ಯಕ್ರಮದ ಕಡೆ ಮುಟ್ಟಲ ಒವ್ವೇ ರೀತಿಯ ತೊಂದರೆ ಅಡಚಣೆ ಬರಂದೆ ನಿರ್ವಿಘ್ನವಾದ ಸಾಗರಗೊಂಡ ಚಿತ್ರನ ಆಶಯದ ಒರಟು ವೇದಿಕೆದ ಮಿತ್ತು ಚಿತ್ರನ ಮಾತ ಹಿರಿಯಕಲ್ನ ಒಟ್ಟು ಸೇರಿಗೆಡೆ ದೀಪನ ಅರಳಾವಡು ಬಂದು ಕಿನ್ನದ.
Thank you. ನನ್ನ ಬತ್ತು ಸೇರಿದ ಚಿತ್ರ ಮಾತಾ ಪಿಂಡರ ಕಾರ್ಯಕ್ರಮ ತೂಕ ನಮಸ್ವಿನ ಬರ್ತ್ಡೇನೆ. ಸತ್ಯವಾದ ಗೊತ್ತುಚ್ಚಿ ಅಕ್ಕ, ನಮ್ಮದಾದ ಬುಧ.
ಪ್ರಣತಿ, ಪ್ರಣತಿ.
ನಮ್ಮದಾದ ಬುಧ.
ಹನ್ಸಿಕಾ.
ಈರ್ನದಾದ ಬುಧ.
ಅಂಗನ್. ಆರ್ಯದಿತ್, ಆರ್ಯದಿತ್.
ನಮ್ಮದಾದ ಬುಧ.
ಧ್ಯಾನ್.
ಈರ್ನದಾದ ಬುಧ.
ದಿವಿ.
ನಮ್ಮದಾದ ಬುಧ.
ಯಶ್ವಿ, ಯಶ್ವಿ.
ಜೋಕ್ಲೆ ಲಿಪ್ಸ್ಟಿಕ್ ಬಾರ ನಾ ಲಿಪ್ಸ್ಟಿಕ್ ಹಾಯ್ ಫ್ರೆಶ್ ಕೊಡು ಮೂವಿಂದ. ನಮ್ಮದಾದ ಬುಧ.
ದಕ್ಷಿತ್.
ಇರ್ನದಾದ ಬುಧ. ನಮ್ಮದಾದ ಬುಧ.
ಹನ್ಸಿಕಾ, ಸಾಯದಿ, ದೃಷ್ಟಿ, ಆದ್ಯ, ಹಿಮಾನಿ.
ಬೈದ ಅಂತ ನಂಗೆ ಗೊತ್ತು ಬೋಡು. ನಮ್ಮ ಏರ್ನ ಫಂಕ್ಷನ್ ಬೈದೀನಿ ಪ್ರಶ್ನೆ ಅಲ್ಪ ಅಲ್ಪ ಕುಕ್ಕೆ ಕಟ್ಟದೆ ಅಂದು ಸೀದಾ ಹೋಗುಣ. ನಮ್ಮ ಏರ್ನ ಬರ್ತಡೆ ಬೈದಿ?
ಪ್ರಕೃತಿ ಬೊಕ್ಕ ಅಭಿಷೇಕ್.
ನೇಯ್ದರ ಬಂತೇರಿ ಏರ್ ಮಾತ ಅಣ್ಣನಕ್ಲು ಅಕ್ಕನಕ್ಲು ಮಾತ ಬರ್ಪಿರಕ್ ನಾನು ಅಂಚನೆ ಕಡಪುರಜ್ಜಿ ಗೊಬ್ಬ ಅವಳು ಗೇಮ್ಸ್ ಮಾತ ಮನ್ಕೊಡೊಂದು ಗೊಬ್ಬರ ಮಾತಾರಲ್ಲ ರೆಗ್ಯುಲರ್ net. Are you ready to play? Okay ಅದೇ ಮಾತೆಲ್ಲ ರೆಡಿ ಅದೇ. ಯಾನು ಓಡೆ ದೇಶ ಹೋಗಿ ತೂ ಗಟ್ಟಿ ಬಂಗ ಅಪ್ಪ ದೇವರೇ, ನಮ್ಮ ಒಪ್ಪನ ಚಿತ್ರ ಪವಿತ್ರವಾದ ಚಿತ್ರ ದೇಶ ಮಾತೆಲ್ಲ ಬಂದಿದ್ದೆ. ಎಂಕು ಬೋಡ ಪಿನಿ ಒಂಜೇ ಒಂಜಿ ಪೂಜಲ್ ಬಂದೆ ಮೇನ ಕೈತಿ ಏಳುಂಟಿ ಬೆಲ ವಾಣದ ಪೊರಬಡಿಗೆ. ಹರೀಶಣ್ಣ ದನದ ವೇದಿಕೆ ಬಲ್ಲ. ಹರೀಶಣ್ಣ, ಹರೀಶಣ್ಣ.
ಕಣ್ಣಿಗೆ ತೋಚುನ ಅಮ್ಮ.
What is your good name? Pooja. ನಮ್ಮದಾದೆ ಬುಧ. ಅಶ್ವಿನಿ. ನಮ್ಮದಾದೆ ಬುಧ. ಶ್ವೇತಾ. ಕೀರ್ತನದೇ ಬುಧ. ನೇತ್ರಾವತಿ. ತೂಲೆ ನೇತ್ರ ಆಂಟಿ ಗೇಮ್ ಬಂದ ಬೊಕ ದಾದಲ ಗೇಮ್ ಕೊಡ್ ನೇತ್ರ ಆಂಟಿ. ದಾದ ಗೊಪ್ಪವನು ತಲಾ ಇರೆ ಗೊತ್ತುಂಡ ನೇತ್ರ ಆಂಟಿ ಇರೆಗು ಇಚ್ಚತೆ. ತೂಲೆ ನಮ್ಮ ಗೊಪ್ಪವನು ಚಿತ್ರ ಗೇಮ್ ದಲ್ಲ ಪನ್ನಕ ನಮ್ಮ. ಓಕೆ, ತೂಲೆ ಇರೆಗ್ ಬಂಗಾರ ಬಲ್ಲಿನ ಸ್ಟ್ರಾ ಮಾತ ಪತೊಂದು ಬೈದೆ. ಸ್ಟ್ರಾನು ಪಾಡುನು ಜ್ಯೂಸನ್ ಪರ್ಪಿನ ಆತೆ ಬೇರೆ ನಂಗೆ.
ನೇತ್ರಕ್ಕ, ನೆಟ್ ಒಂಜಿ ರೂಲ್ಸ್ ಉಂಟು. ನೆಟ್ ಈರು ವಿನ್ನಾಂಡ ಯಾನು ವಿನ್ನ. ನೇತ್ರಕ್ಕ, ನೆಟ್ ಕುಡೊಂಜಿ ರೂಲ್ಸ್ ಉಂಟು. ನೆಟ್ ಈರು ಸೋತುಂಡ ಈರೇ ಸೋತಿನ. ಎಂಚ ವೈಪಗನ ವೈಪಗನ ವೈಪಗನ? ನಾವು 3, 2, 1. ಸರಿ ಕೇಳಲೆ. ಎಷ್ಟು ಒಂದು ಸರಿ ಕೇಳಲೆ. ಸರಿ ಸರಿ ಕೇಳಲೆ. ಸರಿ ಸರಿ ಕೇಳಲೆ. ಉಂಡಾ? ಉಂಡಾ? 9, 8. ನೇತ್ರಾಂಟಿ, ಸರಿ ಕೇಳಲೆ. ನೀವು ಸ್ನೋ ಹೊಟ್ಟೆ ಮನ್ಕುಲೆ ವಾನ ಮನ ಪರ್ತು ಬಾಟ್ಲೆ ಮೆರ್ನ ವಾನ ಅಂತ ಪರ್ಪಾಟಿ. ಆರ್ ವಿನ್ನ ಬೇಜಾರ್ಲತ್ತೆ ದಾದನ ಒಂಬುದಾರು. ಪೂಜಾ ನಮ್ಮ ವಿನ್ನರ್ ಆಗ್ತೀರಿ. The second prize goes to ನಮ್ಮ ಶ್ವೇತಲ ವಿನ್ನರ್ ಆಗ್ತೀರಿ. ಒಂದು ಚಪ್ಪಾಳೆ ಆಶೀರ್ವಾದ ಪ್ಲೀಸ್ ಸರ್. ಗೀತಕ್ಕ, ಬಲೆ ಗೀತಕ್ಕ. Thank you, thank you so much, thank you, thank you. ನಮ್ಮ ಗೀತಾಂಟಿ ಕೈಯಾರ ಕೊರಡು. ಪವನ್ ಅನ್ನ ಒಂದು ಪವನ್ ಅನ್ನ ಪವನ್. Thank you. Okay, ಕೊಡೂರ ಬುಕ್ಕೂರು.
Party, let's go party.
Birthday to you. Happy birthday to you. Happy birthday, happy birthday, happy birthday to you. Happy birthday to you.
ದಾದಾಂಡಪ್ಪು ಕೊರ್ತಿಜೇರಾ ಶೇ ಕೊರ್ಪುಜೇರಾ ಅಂದು ಅಕ್ಲೆಗೊಂಜಿ ಕೇಕ್ ಕೊರ್ದು.
ಅಭಿಯಾನ ಧನ್ಯವಾದಗಳು. ಓಕೆ ಅಭಿಯಾನ, first of all very congratulation. ಇನ್ನಿತ ಸಂಭ್ರಮದ ಕ್ಷಣಟ್ ಪತ್ತಿನ ಚಿತ್ರ ಮಾತ ಪಿನ್ನರಕಲ ಒಟ್ಟು ಸೇರಿಗೆಡೆ ನಮ್ಮ ನಮಸ್ವಿನ ಬರ್ತ್ಡೇ ಇದು ಪೊರ್ಲಾಂಡಿ ಕೌಚ ತೂಲೆ ಪೃಥ್ವಿನಿ ಕುಲೆತ್ತಿನ ಚಿತ್ರ ಇರ್ನ ಬಾಯರ್ದ ಬತ್ತನ ಎಂಗ್ಲೆಗ್ಲ ಬಾರಿ ಖುಷಿ.
ಬತ್ತಿನ ಮಾತೆರೆಗ್ಲ ಮಸ್ತ್ thanks, ಮಸ್ತ್ ಖುಷಿ ಆಂಡ್. ನಿಕ್ಲ ಆಶೀರ್ವಾದ ಇಂಚನೆ ಬಾಲದ ಮಿತ್ತೆ ಏಪಲ ಉಪ್ಪಡ್. Thank you.
ಒಂಜಿ ಬೊಡಿ ರೀತಿ ಬಾತಿ.
ಅಯ್ಯೋ, ಸ್ಟಾಪ್ ಸ್ಟಾಪ್.